ಈ ಜಗತ್ತಿನೊಳಗ ನನಗ ಬಡತನ ಯಾಕೆ ಬಂದೈತಿ ಅಂದ್ರ, ಈ ನಿಸರ್ಗ, ಭೂಮಿ, ನೀರು, ಗಾಳಿ, ಬೆಳಕ, ಪ್ರೇಮ, ಸಂಬಂಧ ಇವೆಲ್ಲವೂ ಶ್ರೀಮಂತ ಅಂತ ತಿಳ್ಕೊಳ್ಳಾರ್ದಕ್ಕೆ ನನಗೆ ಬಡತನ ಬಂದೈತೆ ಅಷ್ಟೇ ಹೊರತು ನಾನು ನಿಜವಾದ ಬಡವ ಅಲ್ಲ. ಇದು ಗೊತ್ತಿರ್ಬೇಕಂತ. ಈ ಕೈಯೊಳಗೊಬ್ಬ ವಾಚ ಕಟ್ಟಿರ್ತಾನ. ಶ್ರೀಮಂತ 3 ಲಕ್ಷದ ಕಟ್ಟಿರಬಹುದು, ಬಡವ 300 ರೂಪಾಯಿದ ಕಟ್ಟಿರಬಹುದು. ಕೈಯೊಳಗೆ ಕಟ್ಟಿದ ವಾಚ್ ಏನ್ ಹೇಳ್ತಿರ್ತೈತಿ, ನೀವು ಶ್ರೀಮಂತರಿರ್ಬಹುದು, ನೀವು ಬಡವರಿರ್ಬಹುದು, ನಾನು ಸಮಯ ಇಬ್ಬರಿಗೆ ಅಷ್ಟೇ ಹೇಳ್ತೀನಿ ಅಂತ ವಾಚ್ ಹೇಳ್ತಿರ್ತೈತಿ. ಒಬ್ಬ ತಾಯಿ ಶ್ರೀಮಂತ ಇರಬಹುದು, ಒಬ್ಬ ತಾಯಿ ಬಡವಿ ಇರಬಹುದು. ಶ್ರೀಮಂತ ತಾಯಿ ತನ್ನ ಮಗನನ್ನ ಬಂಗಾರದ ತೊಟ್ಟಿಲಲ್ಲಿ ಹಾಕಿ ತೂಗಬಹುದು, ಬಡವಿ ತಾಯಿ ಒಂದು ಜೋಪಡಿ ಒಳಗ ಹರಕು ಸೀರೆ ಒಳಗ ತೂಗಬಹುದು. ಆದ್ರ ತಾಯಿಯ ತೊಟ್ಟಿಲು ಶ್ರೀಮಂತ ಇರಬಹುದು, ಈಕೆದು ಈ ತಾಯಿಯ ಜೋಪಡಿ ಬಡತನ ಇರಬಹುದು. ಆದ್ರೆ ಇಬ್ಬರು ತಾಯಿಯ ಎದೆಯೊಳಗಿರುವ ಮಮತೆ ಐತೆಲ್ಲ, ಅದಕ್ಕೆ ಬಡತನವೂ ಇಲ್ಲ, ಶ್ರೀಮಂತವೂ ಇಲ್ಲ, ಮಮತೆ ಅಷ್ಟು ದೊಡ್ಡದು. ಅದಕ್ಕೆ ಮನುಷ್ಯ ಎದೆಯೊಳಗ ಪ್ರೇಮ ಇರಬೇಕು, ಸಂಬಂಧಗಳನ್ನು ಪ್ರೀತಿಸಬೇಕು. ಇದೆಲ್ಲ ಜಗತ್ತು ದೇವ್ರು ಏನು ಮಾಡಿಕೊಟ್ಟಾನಲ್ಲ, ಇದೆಲ್ಲವೂ ದಿವ್ಯ ಜೀವನ ಅಂತ ತಿಳ್ಕೊಂಡು ಬದುಕಿದ್ರೆ ಅವ ಶ್ರೀಮಂತ ಅಷ್ಟೇ. ಇದೆಲ್ಲ ಐತೆಲ್ಲ, ಇದನ್ನ ಅನುಭವಿಸುವ ಕಲಾ ಬೇಕಷ್ಟೆ. ಇವೆಲ್ಲ ಏನು ದೇವರಿಟ್ಟಾನ, ಇವು ಪಂಚ.